ನಾ ಇಲ್ಲಿ ಬಂದು ಸೀದಾ ಮೇಲೆ ಹೋಗ್ಬೇಕು ಅಂತ ಅನ್ಕೊಳ್ಳೋದು. ಮೇಲೆ ಅಂದ್ರೆ ಅದು ಮೇಲೆ ಅಲ್ಲ, ಈ ದೀಪಸ್ತಂಭದ ಮೇಲೆ. ಇವತ್ತು ನೀವು ನನ್ನೊಟ್ಟಿಗೆ ಕಾಪು ದೀಪಸ್ತಂಭಕ್ಕೆ ಬನ್ನಿ ಆಯ್ತಾ. ಕಾಪು ಬೀಚಲ್ಲಿ ದೀಪಸ್ತಂಭ ಇದೆ. ಮತ್ತೆ ಈ ಬೀಚಿಗೆ ಹೋಗ್ಲಿಕ್ಕೆ ಬೇರೆ ಬೇರೆ ರೋಡ್ ಉಂಟು. ನಾನು ಒಳಗಿನ ರೋಡಲ್ಲಿ ಹೋದದ್ದು. ಇಲ್ಲಿ ಹೋಗುವಾಗ ಒಂಥರ ಖುಷಿ ಆಗ್ತದೆ, ತುಂಬಾ ಮರ ಎಲ್ಲ ಮತ್ತೆ ಬೇರೆಯವರ ಮನೆ ಎಲ್ಲ ನೋಡ್ಲಿಕ್ಕೆ ಸಿಗ್ತದೆ. <laughs> ಅದು ಬಿಟ್ಟು ಇಲ್ಲಿ ನಿಮ್ಗೆ ಬೀಚಲ್ಲಿ ಆಡ್ಲಿಕ್ಕೆ ಹೆದರಿಕೆ ಅಂದ್ರೆ ಆ ಒಂದು ದೀಪಸ್ತಂಭದ ಸೈಡಲ್ಲಿ ಈ ರೀತಿ ಸ್ವಲ್ಪ ನೀರು ಬಂದು ಬ್ಯಾಕ್ ವಾಟರ್ ತರ ಒಂದು ಉಂಟು. ಇಲ್ಲಿ ಬಂದು ಲ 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 ಅಂತ ತಿರ್ಗಬಹುದು. ಇಲ್ಲಿ ಮೀನ್ ಹಿಡಿತೇನೆ ಅಂತ ಬಂದು ಸಿಕ್ಕಿದ್ದು ಕಡಲಿದ್ದು ಯಾವುದೋ ಹುಳ ನಂಗೆ. ಇಲ್ಲಿ ಬಂದ್ರೆ ಯಾರಾದ್ರೂ ಮೀನ್ ಹಿಡಿತಾನೆ ಇರ್ತಾರೆ. ಮತ್ತೆ ಇಲ್ಲಿ ಬೆಳಿಗ್ಗೆ ನೀವು ಬಂದ್ರೆ ನಿಮ್ಗೆ ಈ ತರ ಏಲಂ ಮಾಡೋದು ನೋಡ್ಲಿಕ್ಕೆ ಸಿಗ್ತದೆ. ಇದನ್ನ ನೋಡುವಾಗ ನನಗೆ ಸಾಗುದು, ನಾನು ಸಹ ಮೀನು ಮಾರೋಳಿದ್ರೆ ಒಳ್ಳೇದಿರ್ತಿತ್ತಲ್ಲ, ದಿನ ಮೀನು ಸಾರು ಮಾಡಿ ತಿನ್ಬೋದಿತ್ತು. ನನ್ನ ಗಂಡ ಸಹ ಹೀಗೆ ಕಡಲಿಗೆ ಹೋಗಿ ಮೀನು ಹಿಡಿದು ತರುದು ಎಷ್ಟು ಚಂದ ಅಲ್ಲ ಅಂತ ಅನಿಸ್ತಾ ಇತ್ತು. ನೀವು ಕೂಡ ಈ ಬೀಚಿಗೆ ಬರಬೇಕು ಅಂತ ಇದ್ರೆ ಆ, ನಾನು ಗೂಗಲ್ ಮ್ಯಾಪ್ ಇದು ಲೊಕೇಶನ್ನ ಕಾಮೆಂಟಲ್ಲಿ ಹಾಕಿದ್ದೇನೆ, ನೋಡಿ. ಆಮೇಲೆ ಇಲ್ಲಿ ಬಂದ ಮೇಲೆ ಸ್ವಲ್ಪ ಜಾಗ್ರತೆಯಲ್ಲಿರಿ, ಯಾಕೆಂದ್ರೆ ಕಡಲ ತೀರ, ಕಡಲು ತುಂಬ ಆಳ ಇರ್ತದೆ. ನೀರಿಗೆ ಹೋಗುವಾಗ ಸ್ವಲ್ಪ ಜಾಗ್ರತೆ. ಆ, ತುಂಬ ಜನ ಮೇಲ್ಗಡೆ ಚಂದ ಕಾಣ್ತದೆ ಅಂತ ಒಳಗೋಗಿ ಪುಳುಕ್ ಅಂತ ನೀರೊಳಗಡೆ ಹೋಗಿ ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಜಾಗ್ರತೆ. ಮತ್ತೆ ಇಲ್ಲಿ ದೀಪಸ್ತಂಭದ ಮೇಲೆ ಹತ್ಲಿಕ್ಕೆ ಆಗ್ತದೆ. ಬೆಳಿಗ್ಗೆ ಬೆಳಿಗ್ಗೆ ಓಪನ್ ಇರ್ಲಿಲ್ಲ, ಹಾಗೆ ನಂಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಬೀಚಿಗೆ ಬರ್ಲಿಕ್ಕೆ ಇದು ಬೆಸ್ಟ್ ಟೈಮ್, ಬೇಸಿಗೆ ಕಾಲ. ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ ಆಯ್ತಾ.